ಅಹಮದಾಬಾದ್ ಏರ್ ಇಂಡಿಯಾ ವಿಮಾನ ದುರಂತ. ವಿಕ್ರಾಂತ್ ಮಾಸಿಯವರ ಕಸಿನ್ Clive Kunder ಕಳೆಯುವು. ಇಂತಹವದು ದುರಂತವೂ ಸಂಭವಿಸುತ್ತದೆ ಎಂದು ಎಲ್ಲರೂ ಊಹಿಸಿಲ್ಲ. 140 ಜನರನ್ನ ಹೊತ್ತೊಯ್ಯುತ್ತಿದ್ದ ಏರ್ ಇಂಡಿಯಾ ವಿಮಾನ ಇಂದಿನ ಮಹಿ ಜೂನ್ 12ರಿಂದ ಪತನವು ಎಲ್ಲರನ್ನ ಸಂಕಟಗೊಳಿಸಿದೆ. ಈ ದುರಂತ ಘಟನೆಯಲ್ಲಿ ತಮ್ಮವರನ್ನು ಕಳೆದುಕೊಂಡ ಕುಟುಂಬಗಳು ದುಃಖದಲ್ಲಿ ಮುಳುಗಿವೆ. ವಿಮಾನದಲ್ಲಿ ಕರ್ನಾಟಕ ಮೂಲದ Clive Kunder ಜೊತೆಗೆ ನೂರಾರು ಪ್ರಾಣಗಳನ್ನು ಕಳೆದುಕೊಂಡವನು. ಆಕಸ್ಮಿಕದಲ್ಲಿ ಕಾರ್ಯಕ್ರಮ ನಿರ್ವಾಹಕರಾಗಿದ್ದ Clive Kunder ಬಾಲಿವುಡ್ ನಟ ವಿಕ್ರಾಂತ್ ದೊಡ್ಡವರ ಸಂಬಂಧಿ ಎಂಬುದು ಸ್ಪಷ್ಟವಾಯಿತು. ಹಾಗೂ ವಿಕ್ರಾಂತ್ ಅವರೇ ಈ ಸಂಗತಿಯನ್ನು ಖಚಿತಪಡಿಸಿದರು. Vikrant Massey ಅವರು 12th fail ಚಿತ್ರದಲ್ಲಿ ಸಾಧನೆ ಮಾಡಿ ಪ್ರಸಿದ್ಧರಾದರು. ಆ ಅನಾಹುತದ ಅಂತರ ಸೋಷಿಯಲ್ ಮೀಡಿಯಾದಲ್ಲಿ ಸಂತಾಪ ತಿಳಿಸಿದು ತಮ್ಮ ಕಸಿನ್ Clive Kunder ನಿಧನಕ್ಕೆ ವ್ಯಥೆ ವ್ಯಕ್ತಪಡಿಸಿದ್ದಾರೆ. ನನ್ನ ಅಂಕಲ್ ಕ್ಲಿಫರ್ಡ್ ಕುಂದರ ಅವರ ಮಗ Clive Kunder ಕೂಡ ಮರಣ ಸಾಗಿದ್ದಾರೆ. ಆ ವಿಮಾನದಲ್ಲಿ Clive Kunder ಫಸ್ಟ್ ಆಫೀಸರ್ ಆಗಿದ್ದಾರೆ ಎಂದು Vikrant Massey ಅವರು ಇನ್ಸ್ಟಾಗ್ರಾಂನಲ್ಲಿ ಹಿಂಭಾವನೆ ವ್ಯಕ್ತಪಡಿಸಿದ್ದಾರೆ. ಈ ಕೆಲವು ಸೆಲೆಬ್ರಿಟಿಗಳು, ಸಿನಿಮಾ ತಾರೆಯರು ಸಾಮಾಜಿಕ ಮಾಧ್ಯಮಗಳಲ್ಲಿ ತಮ್ಮ ನೋವನ್ನು ಹೇಳಿಕೆ ಮಾಡಿದು ಆನಂತರ ಅಪಘಾತದ ವಿಡಿಯೋಗಳು ವೈರಲ್ ಆಗಿವೆ. ಟಾಟಾ ಗ್ರೂಪ್ ದುಃಖಿತ ಕುಟುಂಬಗಳಿಗೆ 1 ಕೋಟಿ ರೂಪಾಯಿ ಪರಿಹಾರವನ್ನು ಘೋಷಿಸಿದೆ. ಇನ್ನಷ್ಟು ಸಿನಿಮಾ ಸುದ್ದಿಗಳಿಗಾಗಿ ಇಲ್ಲಿ ಕ್ಲಿಕ್ ಮಾಡುವುದು ಹಿತ.